ನಾವು ಅಲ್ಲಿ ಆಯೋಗ ತಿಳಿಸಿ ಅಲ್ಲಿ ಬಂದ್ರೆ ಆನ್ಸರ್ ಕೊಡ್ತೀನಿ ಅಂದ್ರೆ ಅವ್ರೇನು ಇಲ್ಲ ತಂದಿಲ್ಲ, ನಮಗೂ ಇದು ಹೊಸದ ಕೊಡ್ತೇವೆ ಅಂತಾರೆ.
ನಮಗೂ ಸಮಾಧಾನ ಇರಬೇಕು.
ಹಾಂ,
ಅದಕ್ಕೆ ಈಗ ಎರಡನೇ ಸರ್ತಿ ಮುಂದಕ್ಕೆ ಹೋಗಿರೋದು.
ಹೌದು.
ಸಮಾಧಾನ ಇರಬೇಕು. ಆಮೇಲೆ ಪ್ರಶ್ನೆಗಳಿಗೆ ಉತ್ತರ ಇಲ್ದೇ ಗೌರ್ಮೆಂಟ್ ಏನು ಹಿಂಗೆ ಏನು ಮಾಡಲ್ಲ.
ಅಲ್ಲಿ ಮತ್ತು ನಾವು ಹೌದು.
ಆಮೇಲೆ ಉತ್ತರನೂ ನೀವೇ ಹೇಳಬೇಕು. ತಗೊಳ್ತೀವಿ.
ಇನ್ನೊಂದು
ಎಲ್ಲರೂ ಬರೀ ಫಾಲ್ಸ್ ಫೈಂಡಿಂಗ್ಸೇ ನೋಡಿದ್ರೆ ಪರಿಹಾರ ಕೊಡೋರು ಯಾರು? ನಾವು ಆ ಕಡೆ ನಿಟ್ಟಲ್ಲಿ ಜಾಸ್ತಿ ಜವಾಬ್ದಾರಿ ತಗೋಬೇಕು, ಅವ್ರ ಜೊತೆಗೆ ನಿಂತ್ಕೋಬೇಕು. ಈಗ ನಾನು ಮಾತಾಡ್ತೀನಿ, ನೀವು ಮಾತಾಡ್ತೀರಿ, ಅವ್ರಿಗೆ ಗೊತ್ತಿಲ್ಲದೆ ಇರೋರು ಇರ್ತಾರೆ, ಅವ್ರ ಜೊತೆಗೆ ನಿಂತ್ಕೋಬೇಕು, ಅವ್ರ ಪರವಾಗಿ ಅವ್ರಿಗೆ ಕೆಲಸ ಮಾಡಬೇಕು.
ಅಲ್ಲ, ನಮ್ಮದು ಇನ್ನೊಂದು ಬೇಡಿಕೆ ಐತಿ ಮೇಡಮು. ಈಗ ಎಕ್ಸ್ಟೆಂಡ್ ಆಗೈತಿ, ಅಷ್ಟ್ರೊಳಗೆ ಇವ್ರು ಎಲ್ಲದು ಆಗಂಗಿಲ್ಲ. ಅದಕ್ಕೆ ಈಗ ಸ್ಕೂಲು ಸ್ಟಾರ್ಟ್ ಆತಾವ್ರಿ, ಅದಕ್ಕೂ ಹೊಡೆದು ಬೀಳ್ಬಾರ್ದು.
ನಾ ಕೇಳಿದೆ, ನಾನು ನಿಮಗೆ ಒಂದೇ ನಿಮಿಷ, ನಾನು ನಿಮ್ಗೆ ಹೇಳಿದೆ, ಇದು ಜಮಖಂಡಿಗೆ ಮಾತ್ರ ಆಯ್ತಾ ಇದೆ, ರಾಜ್ಯದ ಎಲ್ಲ ಕಡೆನೂ ಆಗ್ತಾ ಇದೆ.
ಅದು ಅಕ್ಟೋಬರ್ದಾಗ ಮತ್ತೆ ಪ್ಲೀಸ್ ಪ್ಲೀಸ್ ಮೇಡಮ್. ಹೌದು, ಎಲ್ಲ ಡಿಸಿಷನ್ ಮಾಡ್ತಾರೆ. ನಮ್ಮಿಂದ ಇಲ್ಲಿ ಹೋಗ್ಲೇನೋ ಒಂದು ವಿಚಾರ ಅಷ್ಟೇ, ಮತ್ತೇನಿಲ್ಲ.
ಎಲ್ಲ ಕಡೆನೂ ಹೋಗೋದು ಅದೇ.
ಹೌದು ಹೌದು.
ಅಕ್ಟೋಬರ್ ಎಲ್ಲರಿಗೂ ಅಕ್ಟೋಬರೇ, ಜನವರಿ ಎಲ್ಲರಿಗೂ ಜನವರಿನೇ, ಮೇ ಎಲ್ಲರಿಗೂ ಮೇನೆ.
ಹಾಂ, ಹೌದು. ಅದು ಅಕ್ಟೋಬರ್ದಾಗ ಮತ್ತೆ ನೀವು ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಮತ್ತೆ ಅಕ್ಟೋಬರ್ ಸ್ಟಾರ್ಟ್ ಆದರೆ ಎಲ್ಲರಿಗೂ ಅನುಕೂಲ ಅನ್ನೋದು
ಸರ್ಕಾರ ತೀರ್ಮಾನ ಮೇಡಮ್.
ಸರ್ಕಾರ ನೀವು ದಯಮಾಡಿ ಅದನ್ನು ರೈಟಿಂಗಲ್ಲಿ ಕಳಿಸ್ಕೊಡಿ.
ಒಂದು ಮಾತು ಮಾತು ಕಳಿಸಿ ಮೇಡಮ್, ಅಲ್ಲಿ ಕಳಿಸಿ.
ನಾಗಮೋಹನ್ ದಾಸ್ ಅದು ಅವ್ರು ನೋಡ್ತಾರೆ, ಮಾಡ್ತಾರೆ ಅವರು.
ಹೆಲ್ಪ್ಲೈನ್ಗೂ ಕಂಪ್ಲೀಟ್ ಮಾಡಿ ಇದೇ ರೀತಿಯಿಂದ ಮಾಡಿ.
ವಿಸ್ತರಣೆ ಬಗ್ಗೆ ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ರವರ ಆಯೋಗದ ನಿರ್ದೇಶನದಂತೆ ಒಂದು ಮನೆ ಮನೆ ಗಣತಿ ನಡೀತಿದೆ, SC ಜನಗಣತಿಗೆ ಸಂಬಂಧಪಟ್ಟಂಗೆ. ಆ ನಿಟ್ಟಿನಲ್ಲಿ ನಾನು ಈಗಾಗಲೇ ಎಲ್ಲ ಎನ್ಯುಮರೇಟ್ರು ತಮ್ಮ ತಮ್ಮ ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಬಹುಪಾಲು ಮುಕ್ತಾಯ ಹಂತದಲ್ಲಿದೆ, ನಮ್ಮದು 90%ಗಿಂತ ಹೆಚ್ಚು ಮಾಡಿದ್ದೀವಿ. ಆದಾಗ್ಯೂ ಕೂಡ ಸಾರ್ವಜನಿಕರು ಮತ್ತು ಮುಖಂಡರು ಕೆಲವೊಂದು ಆಕ್ಷೇಪಣೆಗಳನ್ನ, ಗಣತಿಯಲ್ಲಿ ಅವರು ಕಂಡುಕೊಂಡ ಆಕ್ಷೇಪಣೆಗಳನ್ನ ಜಿಲ್ಲಾಡಳಿತದ ಗಮನಕ್ಕೆ ತಂದ ಪ್ರಯುಕ್ತ ಈಗಾಗಲೇ ಮಾಡಿರುವ ಎನ್ಯುಮರೇಟರ್ ಗಣತಿಯನ್ನು ನಮ್ಮ tahsildars, EOs, district nodal officer, ACಗಳು ಎಲ್ಲರೂ ಕೂಡ ರ್ಯಾಂಡಮ್ ಆಗಿ ಇಂತಿಷ್ಟು ಪ್ರಮಾಣದಲ್ಲಿ ವ್ಯಾಲಿಡೇಷನ್ ಮಾಡೋಕ್ಕೆ ನಾನು ಆದೇಶ ಮಾಡಿದ್ದೀನಿ. ಆ ಕೆಲಸವನ್ನು ಕೂಡ ಅವ್ರು ಮಾಡ್ತಿದ್ದಾರೆ. ಈ ನಡುವೆ ನಾನು ಕೂಡ ಒಂದೆರಡು ಮನೆಗಳನ್ನು, ಒಂದೆರಡು ವಾರ್ಡ್ಗಳನ್ನ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇವತ್ತು ಯುವ ನಿಧಿ ಕಾರ್ಯಕ್ರಮದ ಜೊತೆಗೆ ಇದನ್ನು ಹಾಕೊಂಡು ಬಂದಿದ್ದೆ. ಈಗ ನಾನು 3 ವಾರ್ಡ್ಗಳು ವಿಸಿಟ್ ಮಾಡಿದೆ, 173, 182, 176. ಆ 3 ವಾರ್ಡ್ಗಳಲ್ಲಿ ಮನೆ ಮನೆಗಳಲ್ಲಿ ಕೇಳಿದಾಗ ಗಣತಿದಾರರು ಅವರಿಗೆ ಮನೆಗೆ ಭೇಟಿ ಮಾಡಿದ್ದನ್ನು ಖಚಿತಪಡಿಸಿದ್ದಾರೆ. ಮತ್ತು ಕೆಲವೊಂದು ಪ್ರಶ್ನೆಗಳನ್ನ ಎಷ್ಟು ಟೈಮ್ ಕೇಳಿದರು, ಎಷ್ಟು ಹೊತ್ತಿದ್ರು, ಈ ಥರ ಎಲ್ಲ ವಿಚಾರಣೆ ಮಾಡಿದಾಗ ಸಮರ್ಪಕವಾಗಿ ಹೇಳಿದ್ದಾರೆ. ಕೆಲವೊಂದು ಮನೆಗಳಲ್ಲಿ ಅವ್ರು ಇರಲಿಲ್ಲ, ಯಾವರು ಗಣತಿದಾರರು ಹೋದಾಗ ಇದ್ದ ವ್ಯಕ್ತಿಗಳು ಆ ಮನೇಲಿ ಇರಲಿಲ್ಲ. ಮತ್ತು ಕೆಲವೊಂದು ಅಂಶಗಳನ್ನು ಈಗ ನಮ್ಮ ಎದುರುಗಡೆ ಹಲವಾರು ಏನು ನ್ಯೂನ್ಯತೆಗಳಿದ್ದಾವೆ ಅದನ್ನು ಹೇಳಿದ್ದಾರೆ. ಅಂದರೆ ಆಧಾರ್ ಕಾರ್ಡ್ ಇಲ್ಲದಂತಹ ಮಕ್ಕಳುಗಳನ್ನ ಈ ಗಣತಿ ಒಳಗಡೆ ಸೇರಿಸಿಲ್ಲ ಅಂತ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಈಗಾಗಲೇ ಉಪವಿಭಾಗಾಧಿಕಾರಿಗಳಿಗೆ, ತಹಶೀಲ್ದಾರ್ ಮತ್ತು ಇಒಸ್ ಕೇಳಿದ್ದೀನಿ. ಎಲ್ಲ ಎನ್ಯುಮರೇಟ್ರು ಪ್ರತಿ ಮನೆಯಲ್ಲೂ ಆ ಥರ ಸೇರ್ಲಾರ್ದೇ ಇರೋರನ್ನ, ಮಕ್ಕಳು ಎಷ್ಟಿದ್ದಾರೆ ಅವ್ರದ್ದು ಪ್ರತ್ಯೇಕ ಪಟ್ಟಿ ಮಾಡಿ, ಮತ್ತು ಅವರಿಗೆ ಬರ್ತ್ ಸರ್ಟಿಫಿಕೇಟ್ ಖಚಿತಾಗಿ ನಮ್ಮ ಅರ್ಬನ್ ಲೋಕ ಇವ್ರಿಗೂ ಹೇಳಿದ್ದೀನಿ. ಮುನ್ಸಿಪಾಲ್ಟಿಗೆ ಸಂಬಂಧಪಟ್ಟಂಗೆ ಗ್ರಾಮೀಣ ಪ್ರದೇಶದಲ್ಲಿ PDOಗಳು ಇಮಿಡಿಯೇಟಾಗಿ ಅವ್ರದ್ದು ಒಂದು ವರ್ಷದ ಒಳಗಿನ ಮಕ್ಕಳದ್ದು ಬರ್ತ್ ಸರ್ಟಿಫಿಕೇಟ್ ನಮ್ಮ ಕಡೆಯೇ ಇರೋದ್ರಿಂದ ಸಂಬಂಧಪಟ್ಟವ್ರಿಗೆ ಅದನ್ನು ಒದಗಿಸಿ ರಿಜಿಸ್ಟ್ರೇಷನ್ ಮಾಡಿಸ್ತೀವಿ ಈ ಟೈಮಲ್ಲೇ. ಇನ್ನುಳಿದ ಅವರ ಆಕ್ಷೇಪಣೆಗಳ ಬಗ್ಗೆ ರಾಜ್ಯ ಮಟ್ಟಕ್ಕೆ ಗಮನಕ್ಕೆ ತಂದು ಉತ್ತರವನ್ನು ಕಂಡುಕೊಳ್ತೀವಿ. ಒಟ್ಟಾರೆ 100% ಈ ಮನೆ ಮನೆ ಸಮೀಕ್ಷೆ ಏನಿದೆ, ನಾಗಮೋಹನ್ ದಾಸ್ ಆಯೋಗದ ವರದಿಯ ಅನ್ವಯ ನಾವು ನಡೆಸ್ತಿರೋದು 100% ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಮತ್ತು ಸಮಗ್ರವಾಗಿ ಗುಣಾತ್ಮಕವಾಗಿ ಆಗಬೇಕು ಅನ್ನೋದು ಜಿಲ್ಲಾಡಳಿತದ ಆಶಯ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ನ ಎಲ್ಲ ಅಧಿಕಾರಿಗಳಿಗೂ ಕೂಡ 2%, 5%, 10% ಹಂಚಿಕೆ ಮಾಡಿದ್ದೀವಿ. ನಾವೆಲ್ಲರೂ ಕೂಡ ಫೀಲ್ಡಲ್ಲಿದ್ದು ಇನ್ನೂ ಒಂದು ಸರ್ತಿ ಎಲ್ಲೇ ಏನಾದರೂ ಗ್ಯಾಪ್ ಇದ್ದರೆ ಅದನ್ನು ಮತ್ತೆ ಸರಿ ಮಾಡಿ ಮತ್ತು ಎಲ್ಲರೂ ಕೂಡ ಪ್ರತಿಯೊಂದು ಮನೆಯೂ ಈ ಗಣತಿಯ ಭಾಗ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತೀವಿ. Thank you. ಜಾತ್ರೆಗೆ ಏನಾದ್ರು ತಾರತಮ್ಯ ಮಾಡ್ತಾರೆ ಅಂತ ಪ್ರಶ್ನೆ ಕೇಳಿಲ್ಲ?
ಇಲ್ರಿ ಮೇಡಮ್, ಏನು ಕೇಳಿ.
ಕೇಳಲಿಲ್ಲ.
ಏನು ಕೇಳಿ, ತಾರತಮ್ಯದ ಬಗ್ಗೆ ಏನು ಕೇಳಿಲ್ಲ.
ಹ್ಞೂ, ಕೇಳಿಲ್ಲ.
ಇಲ್ರಿ, ಜಾತಿ ಅಷ್ಟೇ ಕೇಳಿದ್ದಾರೆ.
ಎಷ್ಟು ಜನ ಇದ್ರಿ ಮನೇಲಿ?
ನಮ್ಮ ಮನೆಯೊಳಗೆ ನಾಲ್ಕು ಜನ ಇದ್ದೀವಿ ರೀ. ಎರಡು ಮೊಮ್ಮಕ್ಕಳು ರೀ, ಸೊಸೆ, ಮಗ, ನಾನು.
ಎಲ್ಲರದು ಸೇರಿಸಿದ್ದೀರಿ?
ಹಾಂ, ಸೇರ್ಸಿ ಮೊಮ್ಮಕ್ಕಳು ಸೇರಿಸ್ಬೇಕು ರೀ. ಆಧಾರ್ ಕಾರ್ಡ್ ಮಾಡಿಲ್ಲ ರೀ ಅವ್ರದ್ದು ಮಾಡಿ.
ಹಾಂ,
ಬರ್ತ್ ಸರ್ಟಿಫಿಕೇಟ್ ಐತ್ರಿ?
ಬರ್ಸ್ ಐತ್ರಿ.
ಅವ್ರಿಬ್ರದ್ದು ಐತಿ ಬರ್ತ್ ಸರ್ಟಿಫಿಕೇಟ್?
ಈಗ ಒಂದು ಮಗುವಿಂದ ಇಲ್ರಿ, ಇನ್ನೊಂದು ಮಗುವಿಂದ ಐತ್ರಿ.
ಎಷ್ಟು ತಿಂಗಳ ಮಗುಗೆ?
ಈಗ ಸದ್ಯ 6 ತಿಂಗಳು ಐತಿ.
ಅದೇನು
6 ತಿಂಗಳ
ಹಾಂ
ಆಸ್ಪತ್ರೆ ಸಿಗುತ್ತೆ
ಸಿಗ್ತದ ಮ್ಯಾಮ್.
ಹಾಂ.
ಈಗ 29ನೇ ತಾರೀಕು ತನಕ ಏನ ಐತ್ರಿ, ಅದ್ರ ಆಟತ್ತಿಗೆ ಮಾಡಿಸ್ಕೋಬೇಕ್ರಿ
ನೀವು
ನೀವು
ಎಲ್ಲ.
ಎನ್ರೋಲ್ಮೆಂಟ್ ಮಾಡ್ಕೊಡ್ರಿ.
ಡಾಕ್ಟರ್ಗೆ ನೋಡ್ರಿ, ಡಾಕ್ಟ್ರಿಗೆ ಹೇಳ್ಬಿಡ್ರಿ.
ಅದನ್ನು ಹೇಳೇನಿ ನಾನು, ಇಂಥವ್ರು ಬಂದ್ರೆ
ವಿಲೇಜ್ ಅಕೌಂಟೆಂಟ್ ಒಂದು ವರ್ಷದವರೆಗೆ ಅವ್ರು ಕೊಡ್ಬೋದಲ್ಲ.
ಮೇಡಮ್, ಸಿಟಿ ಒಳಗೆ ನಮ್ಮ ಮುನ್ಸಿಪಾಲ್ಟಿ ಒಳಗೆ ಕೂಡ ಅವ್ರು
ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿಲ್ಲ, ಕೊಟ್ಟರೆ ಬಿಟ್ಟರೆ ಅಲ್ಲ ರೀ, ಕೊಡಬೇಕು, ಮಾಡ್ಬೇಕಷ್ಟೆ.
ಹೇಳೇನಿ ಕೊಟ್ ಅಂತ ಪ್ರಯಾರಿಟಿ ಮೇಲೆ ನೀವು ಹೋಗಿ
ಒಂದು ವರ್ಷದೊಳಗಡೆ ನಮಗೆ ಅಧಿಕಾರ ಆಗೋದ್ರಿಂದ ಕೊಟ್ಬಿಟ್ಟು ಮಾಡಿಸಿ
ಅವೆರಡು ಮೊಮ್ಮಕ್ಕಳು ಸೇರಿಸ್ಬೇಕಂತ ಹೇಳ್ಯಾರ ರೀ ಅವ್ರು ಸರ್.
ಸೇರಿಸ್ರಿ.
ಹಾಂ
ಸೇರಿಸ್ಬೇಕಂದ್ರೆ ನೀವು ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಮಾಡ್ಕೋಬೇಕು.
ಹಾಂ ರೀ ಮೇಡಮ್.
ಅದು ನಂಬರ್ ಇರ್ತದೆ, ಆ ನಂಬರ್ ಮೇಲೆ ನಾವು ಸೇರಿಸ್ಬೇಕಾಗ್ತದೆ. ನೀವು ಮುನ್ಸಿಪಾಲ್ಟಿಗೆ ಹೋಗಿ ಅವ್ರ ಬರ್ತ್ ಸರ್ಟಿಫಿಕೇಟ್ ತೊಗೊಂಬರ್ಬೇಕು.
ಹ್ಞೂ ರೀ.
ನೀವು ಅಲ್ಲಿಗೆ ಹೋಗ್ರಿ ತಹಶೀಲ್ದಾರ್.
ನೋಡಿ. ಒಂದು ಈ ಕಡೆ ಈ ಏರಿಯಾದಾಗ 3ರಿಂದ 4
ರೇಷನ್ ಕಾರ್ಡು ಬೇರೆ ಆಗೈತಮ್ಮ, ರೇಷನ್ ಕಾರ್ಡು ಬೇರೆ ಆಗೈತಿ.
ಬೇರೆ ಬೇರೆ, ಹಾ, ಎಲ್ಲ ಬೇರೆ ಐತ್ರಿ.
ಎಲ್ಲ ಬೇರೆ ಬೇರೆ ಅದಾವ್ರಿ.
ಅವ್ರು ಒಬ್ರದ್ದು ಮಾಡಿವ್ರಿ ಮೇಡಮ್ ರೀ, ನಮ್ದು
ಒಬ್ರದೇ ಮಾಡ್ಬೇಕಲ್ಲ ನೀನು.
ಅವ್ರದ್ದು ಮಾಡಿವ್ರಿ ಮೇಡಮ್.
ಒಬ್ರದ್ದು ರೀ, ಸೊಸಿದ್ ಬೇರೆ, ಮಕ್ಕಳು ಇಬ್ರು ಸೊಸ್ಯಾರ್ದು ಬೇರೆ, ಮಗಳ್ದು ಬೇರೆ.
ಈ ಫ್ಯಾಮಿಲಿ ಪೂರ್ತಿ ಮುಗಿಸಿರಿ ನೀವು?
ಹಾಂ, ಫ್ಯಾಮಿಲಿ ಪೂರ್ತಿ ಪೂರ ಮುಗ್ಸ್ಯಾರ.
ಮುಗಿಸಿವ್ರಿ, ಪೂರ್ತಿ ಮುಗಿಸಿವ್ರಿ, ಪೂರ್ತಿ ಮುಗಿಸಿವ್ರಿ.
ಹಾಂ, ಮುಗ್ಸ್ಯಾರ, ಪೂರ ಮುಗ್ಸ್ಯಾರ. ಅವ್ರವ್ರ ಸಪ್ರೇಟ್ ಬೇರೆ ಬೇರೆ.
ಇದು ಇಬ್ಬರದು ಕೂಡಿ ಮಾಡಿವ್ರಿ.
SC without non SC
ಯಾವ next ಮನಿ
ಎಲ್ಲ ಕ್ವಶನ್ಸ್ ಕೇಳಿ, ಎಲ್ಲ ಪ್ರಶ್ನೆ ಕೇಳಿದ್ರ? ಏನಾದರೂ ತೊಂದರೆ ಆಗಿದೆ ಈ SC ಕಾರಣಕ್ಕೆ ನಿಮ್ಗೆ ಎಲ್ಲಾರು ದೇವಸ್ಥಾನಕ್ಕೆ ಬಿಡಲ್ಲ ಅಂತಲೋ ಅಥವಾ ಎಲ್ಲ ಬೇರೆ ಉತ್ಸವಗಳಿಗೆ ತಡೆ ಒಡ್ಡಿದ್ದಾರೆ ಅಂತ ಏನಾದರೂ ಅನುಭವ ಆಗಿದೆ ಅಂತ ಕೇಳಿದ್ರ?
ಕಟಿಂಗ್ ಮಾಡೋದಕ್ಕೆ ಬರ್ಬೇಡಿ.
ಹಾ, ಅಲ್ಲಿಗೆ ಬರ್ಬೇಕು.
ಚಾ ಕುಡಿಯೋದಕ್ಕೆ ಬರ್ಬೇಡಿ.
ಆಯ್ತ್ರೆ
ಆ ಥರದ್ದೇನೂ ಆಗಿಲ್ಲ.
ಈಗ ಬೇಡ ಸರ್, ಈ ಕಡೆ ಬರ್ರಿ.
ನಮ್ಮಲ್ಲಿ ಏನ್ರ ತೊಂದ್ರೆ ಐತಿ ಅಂತವ್ರು ಯಾರೇ ಸರ್ ಆದ್ರೆ ಈ ಕಡೆ ಹತ್ತಾರ ಮೇಡಮ್.
ನಿಮ್ಮ ಮನಿ ಬಾಜು ಮನಿ.